ಬಾ ಪುಟ್ಟ ಬಾ ಬೈ.
ಹಿಂಗೆ ಹಿಂಗೆ ನೀನು ಹಿಂಗಿಡಪ್ಪ, ಹಿಂಗೆ ಹಿಡ್ಕೊ.
ಸ್ಮೈಲ್ ಮಾಡಪ್ಪ. ಅವಳು ಡಿಸೈಡ್ ಆಗ್ಬಿಟ್ಟವಳೆ ಇವತ್ತು.
ಎರಡು ಕೈಲು ಎರಡು ಕೈಲಿ ಹಿಡ್ಕೊ.
ನಾನ್ ನಗಬಾರ್ದಷ್ಟೇ.
ಮೋಹನ್, ನೆಕ್ಸ್ಟ್ ಅಟೆಂಡ್ ಮಾಡು. ಮೋಹನ್, ನೆಕ್ಸ್ಟ್ ಅಟೆಂಡ್ ಮಾಡು.
ಅಣ್ಣ ಹಾಂ, ಹಿಂಗೆ ಹಿಡ್ಕೊ. ಹಾಂ ಹಾಂ, ಹಿಂಗೆ ತಿರ್ಗ್ಸಪ್ಪ.
ಈ ಥೀಮಲ್ಲಿ ಆಯ್ತಾ ನಮ್ದು?
ಯಾರು? ಇವ್ರ ಕಡೆ ರೂಮ್,
ಆ ಥೀಮಲ್ಲಿ ಆಯ್ತಾ?
ಅದ್ ಇದಾಗಿದೆ, ಅದಾಗಿದೆ.
ಇವ್ರ ಕಡೆ ಯಾರು? ಇವ್ರು ಇವರೇ ಇವರೇ.
ಅಣ್ಣ, ಇವಳು
ಆ ಫ್ಲೂಟ್ ಕರೆಕ್ಟಾಗಿ
ಇಲ್ಲಿ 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 ನೋಡಿ, ಇಲ್ಲಿ ನೋಡಿ ಇಲ್ಲಿ.
ಆಗ್ಲಿ ತಾಳ, ಒಂದು ನಿಮಿಷ ತಾಳ,
ಫ್ಲೂಟು
ಹಿಂಗೆ ಹಿಡ್ಕೊ, ಹಿಂಗೆ ಹಿಂಗೆ ಹಿಡ್ಕೊ.
ಒಂದು ನಿಮಿಷ ತಾಳ. ಕೂತ್ಕೊಳ್ಳಿ, ನಿಮಿಷ ಕೂತ್ಕೊಳ್ಳಿ.
ಈ ಕೈ ಹಿಂಗೆ
ಈ ಕೈನ ಹಿಡ್ಕೊ, ಕೈ ಹಿಡ್ಕೊ, ಇದು ಇದನ್ನ ಹಿಡ್ಕೊ, ಈ ಕೈನ ಹಿಡ್ಕೊ.
ಬಿಡು. ಹಾ, ಹಂಗೆ.
ಈ ಕಡೆ ತಿರ್ಗ್ಬೇಕಾಯ್ತಾ?
ಊದು.
ಹಂಗೆ ಹಿಂಗೆ ಹಿಂಗೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಇಟ್ಟು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ.
ಈ ಕಡೆ ಬರೆ.
ಆ ಆ ಹಿಂಗೆ ಕ್ರಾಸ್ ಮಾಡು.
ಹಂಗೆ ನೋಡು, ಹಂಗೆ ಇರು.
ಏನು?
ಇನ್ನು ಕ್ರಾಸ್ ಅಲ್ಲಲ್ಲ, ಕೈನ ಹಿಂಗೆ ಕ್ರಾಸ್. ಕರೆಕ್ಟಾಗಿ
ಸ್ಮೈಲ್ ಮಾಡಬೇಕು.
ನೋಡಪ್ಪ, ಸ್ಮೈಲ್. ಓಯ್ ಚಿನ್ನಿ, ಇಲ್ಲೋಡು, ಸ್ಮೈಲ್.
ಎರಡು ಕೈಯಲ್ಲಿ ಇಟ್ಕೊ, ಎರಡು ಕೈ.
ಈ ಕಡೆ ನೋಡು ಚಿನ್ನಿ, ಇಲ್ಲೋಡಪ್ಪ, ಇಲ್ಲೋಡು. ಓಯ್, ಈ ಕಡೆ ನೋಡು.
ಇಲ್ಲಿ ನೋಡು ಪುಟ್ಟ.
ಓಯ್ ಪುಟ್ಟ, ಸಾಕು. ಹಂಗೆ.
ಸ್ಮೈಲೇ ಬರ್ತಾರೆ.
ಹಲೋ, ನಾಳೆ ನಾಡಿದ್ದರೊಳಗೆ ಭಾನುವಾರನೇ ಹಾಕ್ರೆ ಹಾಕ್ತೀನಿ.
ಓಕೆ, ರೆಡಿ ನೋಡು ಪುಟ್ಟ, ರೆಡಿ.
ಮಿಸ್ ಆದ್ರೆ ಅವ್ನು ಕೊಡ್ಲಿಲ್ಲ ಅಂದ್ರೆ.
ಅವಳು ನೋಡ್ತಾವಳೆ.
ಒಂದು ನಿಮಿಷ, ನಾನು ನಿಮಗೆಲ್ಲ ಸೇರಿ ಒಂದೇ ನಾವು ಕೂರ್ಸೋದು.
ತೆಗೀರಿ.
ಅಲ್ಲ, ನಮ್ಮ ರೋಡಲ್ಲೂ ಕೂರಿಸಿದಾರೆ.
ಪುಟ್ಟ, ಅಲ್ಲಿ ನೋಡು. ಚಿನಿಮಾ, ಇಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಅವ್ರು ಚಿಕ್ಕದ್ ಕೂರ್ತಾರೆ, ಚಿಕ್ಕ ಮಕ್ಕಳು. ನಾವು ಹದಿನಾಲ್ಕು ಕಡೆ ಕೂರಿಸ್ತೀವಿ.
ಚಿನಿಮಾ, ಅಲ್ಲಿ.
ಸ್ಮೈಲ್. ಈ ಕಾಲು ಒಂಚೂರು ಮುಂದೆ ಹಾಗೆ ಇರು, ಕಣ್ಣು ಮುಚ್ಚಬಾರ್ದು. ಸ್ಮೈಲ್.
ಮುಚ್ಬೇಡ.
ಹಾಗೆ ಇರು, ಸ್ಮೈಲ್.
ಹೇಳು.
ಅದನ್ನ ಇಟ್ಕೊ, ಫ್ಲೂಟ್ನ ಫ್ಲೂಟ್ನ ಇಟ್ಕೊ. ಹಾಗೆ ಸ್ಮೈಲ್. ಅಕ್ಕ, ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ.
ಏ, ಕರೆಕ್ಟಾಗಿ ಸ್ಮೈಲ್ ಮಾಡು ಹಿಂಗೆ.
ಆ ಕಡೆಯಿಂದ ನೋಡ್ತಾ ಇರಿ, ಸ್ಮೈಲ್.
ಆಯ್ತಣ್ಣ, ಅಣ್ಣ, ಹೌದಾಯ್ತು.
ಜೋಬ್ ಆಗಿದ್ದು.
ಹಿಂಗೆ ತೆಗಿ ನಿಮಿಷ, ನೀ ಹೆಲ್ಪ್ ಮಾಡ್ತೀಯಾ?
ಹಾಂ, ಹಿಂಗೆ.
ನೀವು ಇಲ್ಲಿ ಬಂದ್ಬಿಡ್ತೀರಾ? ಈ ಕಡೆ ಹಿಂದೆ ಬಂದ್ಬಿಡಿ.
ಹಾ, ಒಂದ್ ನಿಮಿಷ ಅವ್ರು.
Okay okay okay.
ಅಲ್ಲಿ ಅಪ್ಪ ಪಪ್ಪ ನೋಡು.
ನಡೀಲಿ.
ಹಾಯ್ ಚಿನ್ನಮ್ಮ, ಇಲ್ಲಿ ನೋಡು. ಹಾಯ್, ಇಲ್ಲಿ ನನ್ನ ನೋಡು ಚಿನ್ನಮ್ಮ.
ಅಲ್ಲಿ ಪಪ್ಪ. ಚಿನಿಮಾ, ಅಲ್ಲಿ, ಇಲ್ಲಿ.
ಚಿನ್ನಮ್ಮ, ಇಲ್ಲಿ ನೋಡಪ್ಪ. ಹಾ, okay okay
ಅಲ್ಲಿ.
ಹಾ,
okay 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 okay.
Madam, start ಹೇಳ್ತೀನಿ.
ಅಮ್ಮ ಹೇಳ್ದಂಗೆ.
ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ ನೋಡಿ ಚಿನ್ನಿ, ಇಲ್ಲಿ ಹಾ.
ಪುಟ್ಟ ಇಲ್ಲಿ ಇಲ್ಲಿ ಸಾರಿ.
ಚಿಂದಪ್ಪ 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 ಚಿಂದಪ್ಪ, ಇಲ್ಲಿ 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 ಇಲ್ಲಿ
ಹಲೋ, ನಾನು ಕ್ಯಾಮ್ರಾ ಲುಕ್ ಬೇಡ ಮೇಡಮ್, ಆರಾಮಾಗಿ ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ.
ಇಲ್ಲಿ ಚಿಂದಪ್ಪ ಚಿಂದಪ್ಪ.
ಇಲ್ಲಿ ಇಲ್ಲಿ ಇಲ್ಲಿ.
ಹಲೋ ಹಲೋ ಚೈತ್ರ, ಏನ್ ಮಾಡ್ತಿದೀಯ ಚೈತ್ರ?
ಇಲ್ಲೇ ಬರೋ.
ನೋಡು ಆಂಟಿ ಬಂತು, ಆಂಟಿ ಅಯ್ಯ ಬಂತು, ಅಯ್ಯ ಬಂತು, ಅಯ್ಯ ಅಯ್ಯ.
ಕೊಡು ನಂಗ್ ಕೊಡು, ನಂಗ್ ಕೊಡು, ಪಾಪ ನಂಗ್ ಕೊಡು, ನಂಗ್ ಕೊಡು ಅಪ್ಪು, ನಂಗ್ ಕೊಡು, ನಂಗ್ ಕೊಡು ಅಪ್ಪು, ನಂಗ್ ಕೊಡು.
ಹೌದು.
ಮಾಡಿಸ್ತಾ ಇದ್ದೀನಿ ಸ್ಟುಡಿಯೋದಲ್ಲಿ.
ಹಲೋ ಹಲೋ ಚೈತ್ರ, ಎಲ್ಲಿದ್ಯಾ? ಬಾ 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 ಚೈತ್ರ, ಬಾ ಚೈತ್ರ, ಚಿನ್ನಮ್ಮನ್ ಮಾತಾಡ್ಸು ಬಾ ಇಲ್ಲಿ, ಬಾ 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 ಬಂಗಾರ. ಇಲ್ಲಿ ಕೃಷ್ಣನ್ ನೋಡ್ಬಾ, ಇಲ್ಲಿ ಇಲ್ಲಿ ಅಣ್ಣನ್ ನೋಡು, ಅಣ್ಣನ್ ಕೇಳಿದ್ ಕೊಡು ಅಂತ. ಬೇಕಾ ನಿಂಗೆ?
ಹಾಯ್ ಎಲ್ಲರಿಗೂ ಗುಡ್ ಈವ್ನಿಂಗ್. ಇವಾಗ ನಾಳೆ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ನಾವು ಫೋಟೋ ಫೋಟೋಶೂಟ್ಗೆ ಅಂತ ಬಂದಿದ್ದೀವಿ. ನನ್ನ ಮಗಳ ಜೊತೆ ನಾನು ಯಶೋದೆ ವೇಷದಲ್ಲಿದ್ದೀನಿ ಮತ್ತೆ ನನ್ನ ಮಗಳು ಕೃಷ್ಣನ ವೇಷದಲ್ಲಿದ್ದಾಳೆ. ಇದು ಸುಪ್ರೀತ್ ಫೋಟೋಗ್ರಫಿ ಇನ್ ಕುಣಿಗಲಲ್ಲಿ ಇರೋದು. ತುಂಬಾ ಚೆನ್ನಾಗಿ ಫೋಟೋ ಮಾಡ್ತಾರೆ ಅಂತ ಯಾರೋ ಹೇಳಿದ್ರು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ವಿ. ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ, ಒಳ್ಳೆ ಒಪಿನಿಯನ್ ಸಿಕ್ತು, ಮತ್ತೆ ಚೆನ್ನಾಗಿ ಫೋಟೋ ಕೂಡ ತಕೊಟ್ಟಿದ್ದಾರೆ. Thank you.
ಬಿನ್ಗೆ.
ಹಾಕ್ತೀನಿ ಸರ್, ಆಯ್ತು. ಸಂಜೆ ಎಲ್ಲ ಬಂದು ಹಾಕ್ತೀನಿ
ಈ ಕಡೆ ಈ ಕಡೆ
ಬಂದು ಕಲೆಕ್ಟ್ ಮಾಡ್ತೀನಿ.
ಕ್ಯಾಮ್ರಾ ನೋಡು ಚಿನ್ನಮ್ಮ, ಕ್ಯಾಮ್ರಾ ಕ್ಯಾಮ್ರಾ ಕೆಳಗಡೆ ಕೆಳಗಡೆ ಇಲ್ಲಿ ಇಲ್ಲಿ.
ಇಲ್ಲಿ ಬಂದು ಏನು ಮಾಡ್ತಿದ್ಯಪ್ಪ?
ಹಾಗೆ ರಕ್ಕ, ಹಾಗೆ.
ಸರಿ ಸರ್, ಆಯ್ತು ಆಯ್ತು.
ಅಲ್ಲಿ
ಹಾಗೆ ಹಾಗೆ.
ಆಯ್ತು.
Okay madam.
ನೋಡಿ, ಫುಲ್ ರೆಡ್ ಮೇಡಮ್, ಸ್ಲೋಲಿ ಎತ್ಕೊಳ್ಳಿ, ಸ್ಲೋಲಿ.
ಎತ್ಕೋ ಎತ್ಕೋ.
ಎತ್ಕೊಳ್ಳಿ, ಎತ್ಕೊಳ್ಳಿ. ಸ್ಟಾರ್ಟ್ ಮಾಡಿ.
ಹೋಗ್ಲಿ ಬಿಡಿ ಮೇಡಮ್. ಬನ್ನಿ, ಕರ್ಕೊಂಡು ಅವ್ರಿಗೆ ಕಿರೀಟ ಅಂತೆ ಬಿಡಿ ಅವ್ರಿಗೆ.
ಸ್ಟಾರ್ಟ್ ಮಾಡಿ.
ರೆಡಿ ಆಗಿದ್ದಾರಾ ಅವರು? ಮೇಡಮ್, ರೆಡಿ ಆದ್ರ? ಕಿರೀಟ
ಹಾಯ್, ನನ್ನ ಹೆಸರು ಅಮುದ ಅಂತ, ಹೌಸ್ ವೈಫ್ ಆಗಿದ್ದೀನಿ. ಸುಪ್ರೀತ್ ಸ್ಟುಡಿಯೋದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಸೆಟ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ನಂಗೆ ತುಂಬಾ ದಿನದಿಂದ ಅನ್ನಿಸ್ತಾ ಇತ್ತು ಫೋಟೋಶೂಟ್ ಮಾಡ್ಸೋಣ ಅಂತ. ಸೊ ಅದಕ್ಕೆ ಇವತ್ತು ರಾಧಾ ಔಟ್ಫಿಟ್ ಅಲ್ಲಿ ಬಂದ್ಬಿಟ್ಟು ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಫೋಟೋಶೂಟ್ ಮಾಡಿಸ್ಕೊತಿದ್ದಾರೆ. ಸೊ ನಿಮ್ಗೆ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಬಂದು ಇಲ್ಲಿ ತಗಸ್ಕೋಬಹುದು. ತುಂಬಾ ಚೆನ್ನಾಗಿ ಫೋಟೋಸ್ ಮತ್ತೆ ವಿಡಿಯೋಸ್ ಎಲ್ಲ ಎಡಿಟ್ ಮಾಡಿ ಕೊಡ್ತಾರೆ. ಇಂಟ್ರೆಸ್ಟ್ ಇದ್ದವ್ರು ನೋಡಿ, ಕುಣಿಗಲಲ್ಲಿದೆ ಇದು, ಆ, ಕೆನರಾ ಬ್ಯಾಂಕ್ ರೋಡ್ ಅಲ್ಲಿ.
ಕಾಲು ಎತ್ತಿಡಿ.
ಅಕ್ಕ, ನೀವು ಮೇಡಮ್ ಎದೊಳ್ರಿ, ನೀವು ಹಿಂದೆ ಕೂತ್ಕೊಳ್ಳಿ.
ಹೋಲ್ಡ್ ಮಾಡ್ತೀರಾ?
ಬ್ಯಾಗಲ್ಲಿ ಸೇರ್ಸ್ ತಗೊಳ್ಳೋ ಗಜೇಂದ್ರ.
ಫೋನ್ ಹಿಂದೆ ಇಡಿ, ಫೋನ್ ಹಿಂದೆ ಇಡಿ.
ಅಪ್ಪ ಇಲ್ಲಿ ಪರಿ ಇಲ್ಲಿ ಮನೆ.
ಕ್ಲೋಸ್ ಅಪ್ ತಗೊಂಡ್ಬಿಡ್ತೀನಿ ಮೇಡಮ್. ಓಕೆ ಮೇಡಮ್, ಹೆಡ್ ಅಪ್ ಮಾಡಿ, ನಾನು ಬೇರೆ
ಹಾಗೆ ಪುಟ್ಟ, ಇಲ್ಲಿ ನೋಡು.
ಇಲ್ಲಿ.
ಕೆಳಗಡೆ ಡ್ರೆಸ್ ಐತೆ, ಅದನ್ನ ಮೇಲ್ ಮಾಡಿ.
ಇಲ್ಲ, ಈ ಕಡೆ.
ಒಳಗಾಕ ನಮಗ ಅಲ್ಲ ಅಲ್ಲ, ಒಳಗಾಕ.
ಹಾ, ಓಕೆ, ರೆಡಿನಾ? ಇಲ್ಲಿ ನೋಡು ಪುಟ್ಟ, ಸ್ಮೈಲ್ ಮಾಡಬೇಕು ಮೇಡಮ್. ಹಿಂದೆ ಬನ್ನಿ. ಸ್ಮೈಲ್. ಹಿಂಗೆ ಇಟ್ಕೋ, ಹಿಂಗೆ ಇಟ್ಕೋ.
ಇಲ್ಲಿ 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 ಅಣ್ಣ
ಬೇಡ, ಸ್ಟ್ರೈಟ್ ಆಗಿ ಕುಳ್ಸಿ, ಸ್ಟ್ರೈಟ್ ಆಗಿ.
ಅಲ್ಲ, ನೀನು ಎತ್ತಿಕೋಬೇಕು ನೀನು. ಇಲ್ಲಿ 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 ಪಾಪು ಎತ್ತು ಕೈ.
ಪುಟ್ಟ, ಇಲ್ಲಿ ನೋಡು, ಇಲ್ಲಿ ನೋಡು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡು, ಎತ್ತು ಇಲ್ಲಿ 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 ಇಲ್ಲಿ. ಇಲ್ಲಿ ಬಾ, ಇಲ್ಲಿ ಕೂತ್ಕೋ ಬಾ. ಇಲ್ಲಿ.
ಎಲ್ರಿಗೂ ನಮಸ್ಕಾರ. Thank you, thank you. ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಎಲ್ಲ ಥರ ಕಾನ್ಸೆಪ್ಟ್ಸು ಮಾಡ್ತಾ ಬರ್ತೀನಿ. ಯುಗಾದಿ, ಸಂಕ್ರಾಂತಿ, ದೀಪಾವಳಿ, ಆಗಸ್ಟ್ ಫಿಫ್ಟೀನ್ತು, ಮಕರ ಸಂಕ್ರಾಂತಿ ಮಾಡ್ತೀನಿ, ಕ್ರಿಸ್ಮಸ್ ಸ್ಯಾಂತಾ ಕ್ಲಾಸ್ ಥೀಮ್ ಮಾಡ್ತೀನಿ. ಪ್ರತಿಯೊಂದು ಥೀಮ್ ಆಗುತ್ತೆ. ಸ್ಪೆಷಲ್ ಫಾರ್ ಕೃಷ್ಣ ಜನ್ಮಾಷ್ಟಮಿ ಈ ಇಷ್ಟೊಂದೆಲ್ಲ ಕೋಪರೇಟ್ ಮಾಡ್ಕೊಂಡು ನಮ್ಮ ಆಫೀಸ್ಗೆ ಬಂದ್ಕೊಂಡು ತುಂಬ ಶೂಟ್ನ ಕವರೇಜ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗುತ್ತೆ. ಆ, ಕುಣಿಗಲ್ ಈ ಥರ ಎಲ್ಲ ಸಪೋರ್ಟಿಂಗ್ ಮಾಡಿಕೊಂಡು ಈ ಥರ ಕ್ರಾಪ್ ಸ್ಟುಡಿಯೋ ಕುಣಿಗಲಲ್ಲಿ ಡಿಫ್ರೆಂಟ್ ಥೀಮ್ಸ್ಗಳನ್ನ ಪ್ರಯೋಗ ಮಾಡಿದ್ದೆ. ಆ, ತುಂಬ ಖುಷಿ ಆಯಿತು. ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಬರ್ತಿದ್ದಾರೆ. ನಮ್ಮ ಸ್ಟುಡಿಯೋ ವಿಶೇಷ ಏನು ಅಂದ್ರೆ ನಿಮಗೂ ಗೊತ್ತಿರಬೇಕು, ಕಾಸ್ಟ್ಯೂಮಿಂದ ಹಿಡಿದು ಕ್ರಾಪ್ಸಿಂದ ಹಿಡಿದು ಎ ಟು ಝೆಡ್ ನಾವೇ ಪ್ರೊವೈಡ್ ಮಾಡ್ತೀವಿ. ಈವನ್ ಅವರ ಸೋಷಿಯಲ್ ಮೀಡಿಯಾ ಹಾಕೊಂಡು ಅವ್ರ ಮುದ್ದಾದ ಮಗುಗೆ ಬ್ಯೂಟಿಫುಲ್ ಡೇ, ಆ ಡೇ ಅವರ ಈಗ ಒಂದು ಕ್ಯಾಪ್ಚರ್ ಮಾಡಿದ ತಕ್ಷಣ ಅವ್ರಿಗೆ ಮೊಬೈಲ್ಗೆ ಹಾಕೋಬೇಕು, ಅದೇ ಉದ್ದೇಶ. ತುಂಬ ಖುಷಿ ಆಗುತ್ತೆ. Thank you so much, thank you.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.